ಹಲೋ ಹಲೋ, ನಾನು ಕಣೆ ಸುಗುಣ. ಹ್ಞೂ ಹೇಳತ್ತೆ, ಗೊತ್ತಾಯ್ತು ಹೇಳು. ಅಲ್ಲ ಕಣೆ, ನಿಮ್ಮ ಅಮ್ಮ ಕರ್ಕೊಂಡು ಹೋದ್ಲು ಅಂತ ಹೇಳಿ ಅದೇ ಹೋಗಿದ್ಯಲ್ಲೇ ಆಸ್ಪತ್ರೆಗೆ, ಅವನೊಬ್ಬನ್ನೇ ಬಿಟ್ಟು ನಾನೊಬ್ಳು ಪರದಾಡಬೇಕು, ಬರೋಕ್ಕಾಗಲ್ವೇ ನೀನು? ಬಾ, ಆಮೇಲೆ ತೀರನ ಯಾವಾಗನ ಹೋಗಿ ಒಂದು 2 ದಿನ ತೀರ ಇರ್ಮಂತೆ, ಬಾರಮ್ಮ ಇವಾಗ. ಅತ್ತೆ ಇಲ್ಲಿ ನೋಡಿಲ್ಲಿ ಅಮ್ಮಯ್ಯ ಮಾತಾಡುತ್ತಂತೆ, ಅಮ್ಮ ಯಾಕೆ ಕಳ್ಸಲ್ಲ ಅಂತೈತೆ, ಅದಕ್ಕೆ ಮಾತಾಡ್ತೈತೆ ನೋಡು. ಕೊಡು, ನಾನೆಲ್ಲ ಹೇಳ್ತೀನಿ ನಿಮ್ಮ ಅಮ್ಮಯ್ಯಗೆ. ಸುಮ್ಮನೆ ಹೋಗಂಗಿದ್ಬಿಟ್ರೆ ಇಲ್ಲಿ ಯಾರು ಓಟು ಯಾರು ನೋಡ್ತಾರಮ್ಮ? ಹಾಂ, ಇಂಥ ಪರಿಸ್ಥಿತಿಗೆ ಎಲ್ಲ ಸೆನಕ್ಕಿದ್ದಿದ್ರೆ ಬಿಡಪ್ಪ ಅಂತ ಹೋದ್ರು ಹೋಗ್ತಾಳೆ ಅನ್ಬೋದಾಗಿತ್ತು. ಹಿಂಗಿರೋ ಪರಿಸ್ಥಿತಿಗೆ ಹೋದ್ರೆ ಯಾರು ತಾನೇ ಸುಮ್ಕಿರ್ತಾರೆ ಹೇಳಮ್ಮ. ಅಲ್ಲ, ಈ ಯಾವಾಗ ಬತ್ತೀಯ ನೀನು ಸುಗುಣ? ಅಕ್ಕ ಬರಲ್ಲ ಕಣಕ್ಕ ಅವಳು, ಯಾಕಂದರೆ ನಾನು ಇನ್ನೊಂದು ಮದುವೆ ಮಾಡ್ತೀನಿ, ನಮ್ಮ ಅಣ್ಣನ ಮಗುಗೆ ಕೊಟ್ಟು ಮದುವೆ ಮಾಡ್ತೀನಿ ನಮ್ಮ ಸುಗುಣಗೆ, ಅದಕ್ಕೇನೆ ನಾನು ಕಳ್ಸೋದಿಲ್ಲ ಇನ್ಮೇಲಿಂದನ, ಅಲ್ಲಿಗೆ ಬರೋದಿಲ್ಲ ಅವಳು. ಅಯ್ಯೋ ದೇವ್ರಿ, ಏನು ಹೇಳ್ತಾ ಇದೀಯ ಮಂಜಮ್ಮ? ಏನು ತಲ್ಗಿಲ್ ಕೆಟ್ಟೈತ್ ನಿನಗೆ? ಆ ಯಾಕೆ ಹಿಂಗೆ ಹೇಳ್ತಾ ಇದೀಯಾ? ಯಾಕೆ ಹಿಂಗೆ ಮಾತಾಡ್ತಾ ಇದೀಯಾ? ಹ್ಞೂನಕ್ಕ, ನನ್ನ ಮಗಳನ್ನ ಇನ್ಮೇಲೆ ಕಳ್ಸಲ್ಲ. ಅಲ್ಲ, ಬಂದು ಅವ್ನು ಸಾಕ್ರಿ ಮಾಡೋ ಅಂಥದ್ದು ಏನಿಲ್ಲ, ಎಲ್ಲ ಡೈವರ್ಸ್ ಆಗೈತೆ, ಎಲ್ಲ ಆಗೈತೆ. ಇನ್ನೇನು ಮನೆ ಒಂದಿಟ್ಟು ಐತೆ, ಆ ಮನೇನ ನಮ್ಮ ವರ್ಷಗೆ ಬರ್ಕೊಟ್ಟು ಎಲ್ಲ ನಾವು ಬತ್ತೀವಿ. ನನ್ನ ಮಗಳಿಗೆ ಇನ್ನೊಂದು ಮದುವೆ ಮಾಡ್ತೀವಿ ಕಣಕ್ಕ ನಾವು. ಸುಮ್ಮನೆ ಯಾಕೆ ಇಲ್ಲದ್ದೆಲ್ಲ ಸಮಸ್ಯೆ? ಅಲ್ಲಿ ಬಂದ್ರು ನೋಡಿರು ಅಲ್ಲಿ ಯಾರು ನೋಡೋದು ಇಲ್ಲ ಕೊನೆಗಾಲಕ್ಕೆ. ಯಾಕೆ ಸುಮ್ಮನೆ? ನಮ್ಮ ಅಣ್ಣನ ಮಗ ಇದ್ದಾನೆ, ಎರಡು ಹುಡುಗರು ಇದ್ದಾವೆ ಗಂಡು ಹುಡುಗರು, ಅದಕ್ಕೆ ನಮ್ಮ ಅಣ್ಣಯ್ಯ ಹೇಳಿದ್ದ ಯಾವ್ದನ ಹೆಣ್ಣಿದ್ರೆ ನೋಡು ಅಂತ ಹೇಳಿ, ಅದಕ್ಕೇನೆ ನಮ್ಮ ಅಣ್ಣನ ಮಗುಗೆ ಕೊಟ್ಟು ಮದುವೆ ಮಾಡ್ತೀವಿ. ಇನ್ಮೇಲಿಂದ ನಾ ಸುಗುಣನ್ನ ಕಳ್ಸಲ್ ಕಣಕ್ಕ, ನಾನು ಇರೋದಿದ್ದಿದ್ದೆ ಹೇಳಿದ್ನಿ. ಚಂದ್ರಣ್ಣಗೂ ಹೇಳು. ಏ ಮಂಜಮ್ಮ, ನಿನಗೆ ಹೆಂಗೆ ತಿಳಿತೈತೆ? ಆ ಮದುವೆ ಮಾಡ್ತೀನಿ ಅಂತೀಯಲ್ಲೇ ಇನ್ನೊಂದ? ಅಯ್ಯೋ ದೇವ್ರೆ, ಅವನು ಸೆನಕ ಇದ್ದಾನೆ ಕಣೆ, ಇವಾಗ ಸೆನಕ್ಕಿರ್ತೀನಿ ಅಂತಾನೆ. ಇರೋದು ಹೇಳ್ತಾ ಇದ್ದೀನಿ ಕಣಕ್ಕ ನಾನು, ಇಲ್ಲದ್ದೇನೆ ಹೇಳ್ತಾ ಇಲ್ಲ. ಇರೋದು ಹೇಳ್ತಾ ಇದ್ದೀನಿ. ನನ್ನ ಮಗಳಿಗೆ ಇನ್ನೊಂದು ಮದುವೆ ಮಾಡ್ತೀವಿ, ಡೈವರ್ಸ್ ಆಗೈತೆ, ಡೈವರ್ಸ್ ಆಗಿ ಎಲ್ಲ ಕೋರ್ಟ್ನಾಗೆಲ್ಲ ನಿರ್ಧಾರ ಆಗೈತೆ, ನಿರ್ಧಾರ ಆದ್ಮೇಲೆ ಮಾಡ್ತಾ ಇದೀವಿ. ಈಗ ನೀನು ಕೇಳ್ಬೋದು ಹೆಂಗೆ ಮದುವೆ ಮಾಡ್ತೀಯಾ ಅಂತ ಹೇಳಿ. ನನ್ನ ಮಗಳಿಗೆ ಅಲ್ಲಿ ಡೈವರ್ಸ್ಗೂ ನಿನ್ನ ಮಗನಿಗೆ ಡೈವರ್ಸ್ ಕೊಟ್ಟಿರೋದ್ರಿಂದ ನನ್ನ ಮಗಳಿಗೆ ಬೇರೆ ಮದುವೆ ಮಾಡೋ ಅಂತ ಹಕ್ಕೈತೆ. ಅದರಲ್ಲಿ ಏನು ತಪ್ಪಿಲ್ಲ. ಅದಕ್ಕೇನೆ ನೀನು ನಿನ್ನ ಮಗನ ನೋಡ್ಕೊಂಬಂಗದಾದ್ರೆ ನೋಡ್ಕೆ. ಡೈವರ್ಸ್ ಕೊಟ್ಟ ಮೇಲೂ ಬಂದು ಅವ್ನು ಸಾಕ್ರಿ ಮಾಡೋ ಅಂಥದ್ದೇನು ಬಂದಿಲ್ಲ ನನ್ನ ಮಗಳಿಗೆ. ಏಯ್ ಹೇಳು, ನಿನಗೆ ಹೆಂಗೆ ತಿಳಿತೈತೆ ಏನ? ಹೇಳಮ್ಮ. ಅಲ್ಲ ಕಣೆ, ಅವನಿಗೂ ಪಾಪ ಇವಾಗ ಕಾಯಿಲೆ ಬಂದೈತೆ ಕಣೆ. ಇವಾಗೆಲ್ಲನ ಪಾಪ ಅವನಿಗೂ ಆಪ್ರೇಷನ್ ಆಗಬೇಕು ಅಂತ ಹೇಳೇವ್ರೆ. ಅದಕ್ಕೇನೆ ನಾವು ಎಲ್ಲನ ಈ ನಮ್ಮ ಅಯ್ಯಪ್ಪಗೆ ಯಾರ ಬೆಂಗಳೂರಾಗೆ ಡಾಕ್ಟ್ರು ಗೊತ್ತು, ಅದಕ್ಕೆ ಕರ್ಕೊಂಡೋಗಿ ಎಲ್ಲನ ತೋರ್ಸೋಣ ಅಂತ ಇದೀವಿ. ಒಳ್ಳೆ ಡಾಕ್ಟ್ರು ಗೊತ್ತಲ್ಲ, ಅದಕ್ಕೆ ತೋರ್ಸೆತ್ತ ಚೆನ್ನಾಗಿ ಮಾಡೋಣ, ಹೆಂಗ ಒಬ್ಬ ಅವಳು ಒಬ್ಬಳಿದ್ರೆ ಹಿಂಗೆ ನೋಡ್ಕೊಂತಾಳೆ ಅಂತ ಹೇಳಿ. ಇಲ್ಲ ಕಣಕ್ಕ, ನೋಡ್ಕೊಂಬಲ್ಲ ನನ್ನ ಮಗಳು, ನಾನು ಕಳ್ಸಲ್ಲ. ಇರೋದು ಹೇಳ್ತೀನಿ ಅಷ್ಟೇ. ಅಲ್ಲ ಕಣೆ, ನೀನೇನೆ ನೀನು ಅಲ್ಲ, ಅವಳಿಗೆ ಭಾಗ ಕೊಟ್ಟಿದ್ದೀವಿ ನಾವು, ಹೆಂಗೆ ನೋಡ್ಕೊಂಡ್ವಿ ಗೊತ್ತೇ? ಅವಾಗ ನಾವೇನೇನು ಅವಳನ್ನೇನೆ ಹೊರಗೆ ಕಳಿಸ್ಲಿಲ್ಲ. ಹ್ಞೂ, ಅವತ್ತು ಏನು ನಾವೇನು ಕೈ ಬಿಡಲಿಲ್ಲ ಕಣೆ, ಇವನು ಕೈ ಬಿಟ್ಟ ಅಂತೇಳಿ ನಾವೇನು ಅವತ್ತು ಕೈ ಬಿಟ್ಟಿಲ್ಲ. ನಾನು ನಮ್ಮಯ್ಯಪ್ಪ ನಿನ್ನ ಮಗಳನ್ನ ಹೆಂಗೆ ನೋಡ್ಕೊಂಡಿದ್ದೀವಿ. ಹ್ಞೂ, ನೀನು ತಿಳ್ಕೊಂಡಿರ್ಬೋದು. ಹ್ಞೂ, ಇವ್ರು ನೋಡ್ಕೊಂಡಿಲ್ಲ ಏನು ಎತ್ತ ಅಂತ ಹೇಳಿ. ನಾವೇನಿಲ್ಲ, ಕೇಳ್ಬೇಕಾದ್ರೆ ನಿನ್ನ ಮಗಳನ್ನ ಹೆಂಗೆ ನೋಡ್ಕೊಂಡಿದ್ದೀವಿ, ಮಗಳು ಥರ ನೋಡ್ಕೊಂಡಿದ್ದೀವಿ ಗೊತ್ತೇ. ನಾವು ಅವತ್ತಿನ ಧೈರ್ಯ ಹೇಳ್ಕೊಂಡು ಹೋಗ್ದಾನ ಹೋಗ್ತಾನೆ ಕಣಮ್ಮ, ಹಾಳಾಗಿ ಹೋಗ್ತಾನೆ ಸುಮ್ಕಿರು ಅಂತ ಹೇಳಿ ನಾವಿನ್ನ ಇನ್ನ ಹಿಂಗೆ ಧೈರ್ಯ ಹೇಳಿದೀವಿ ನಿನ್ನ ಮಗಳಿಗೆ. ಹ್ಞೂ, ನೀನು ತಿಳ್ಕೊಂಡಿರ್ಬೋದು ಇವ್ರೇನೋ ಮಾಡಿದ್ದಾರೆ ಅಂತ ಹೇಳಿ. ನಾವೇನು ಮಾಡಿಲ್ಲಮ್ಮ. ಸೊ ಅಕ್ಕ, ನೋಡ್ಕೊಂಡಿದ್ರ ನೋಡ್ಕೊಂಡಿದ್ರೆ ನೀವು ನೋಡ್ಕೊಂಡಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನಾನು ನಿನ್ನ ಮೇಲೆ ಏನು ನಾವು ಆರೋಪ ಮಾಡ್ತಾ ಇಲ್ಲ. ಇವಾಗ ಯಾಕೆ ಡೈವರ್ಸ್ ಆದಮೇಲೆ ಅವ್ನು ನೋಡ್ಕೊಂಬಂಥದ್ದೇನು? ಹಾಂ, ಇವಾಗ ನೀವಂತೂ ತಂದೆ ತಾಯಿ ಆದವರು ನೋಡ್ಕೊಂತೀರ, ನೋಡ್ಕೊಂಬ ಕರ್ತವ್ಯ ಐತೆ, ನೋಡ್ಕೊಂತೀರ. ನೀವು ತಂದೆ ತಾಯಿ ಆದವ್ರು ನನ್ನ ಮಗ ಅಲ್ಲ ಅಂತೇಳಿ ನೀವೇನೇನು ಎಲ್ಲೂ ಬರ್ಕೊಟ್ಟಿಲ್ಲ. ಹ್ಞೂ, ಏನೋ ಅಂದಿರ್ಬೋದು ಅಷ್ಟೇ ಬಾಯಿ ಆಗ್ಬಿಟ್ರೆ, ಇವಳು ಆದರೆ ನನ್ನ ಗಂಡ ಅಲ್ಲ, ನನಗೂ ಇವಳಿಗೂ ಸಂಬಂಧ ಇಲ್ಲ ಅಂತ ಡೈವರ್ಸ್ ತಗೊಂಡ್ಮೇಲೆ ಗಂಡ ಹೆಂಡ್ತಿಗೆ ಇಬ್ಬರಿಗೂ ಸಂಬಂಧ ಇರಲ್ಲ ಡೈವರ್ಸ್ ತಗೊಂಡ್ಮೇಲೆ. ಅದಕ್ಕೇನೆ ಹ್ಞೂ ನಾವು ಸುಮ್ಮನೆ ನಮ್ಮ ಅಣ್ಣನ ಮಗುಗೆ ಮದುವೆ ಮಾಡ್ತೀವಿ. ಏ ಹಲೋ ಹಲೋ ಹಲೋ, ಮಾತಾಡಿಲಿ ಎಲ್ಲೋಡಿಲಿ. ಸುಮ್ಮನೆ ದುಡ್ಕಿ ಅಂತ ನಿರ್ಧಾರ ತಗೋಬೇಡ್ಕಣಮ್ಮ, ಹೇಳ್ದಂಗೆ ಕೇಳು. ಅವ್ನು ಚೆನ್ನಾಗಿ ನಾವು ಕರ್ಕೊಂಡು ಹೋಗ್ತೀವಿ. ಅಲ್ಲೆಲ್ಲ ನಾವು ಒಳ್ಳೆ ಮಾತ್ರೆ ಕೊಡ್ತಾರಂತೆ ಬೆಂಗಳೂರಾಗೆಲ್ಲ ತೋರಿಸ್ಕೊಂಡು, ಎಲ್ಲ BP sugar ಎಲ್ಲ ನಾವು ಮಾತ್ರೆ ಕೊಡಿಸ್ಕೊಂಡು, ಆಪ್ರೇಷನ್ ಏನು ಬೇಡ ಅಂತೆ ಅವ್ರು ಹೇಳೇವ್ರಿ. ಅದಕ್ಕೇನೆ ಹಿಂಗೆ ಏನಿಲ್ಲ, ಏನು ಸಾಕ್ರಿ ಮಾಡೋದು ಏನಿಲ್ಲ, ಸುಮ್ಮನೆ ಚೆನ್ನಾಗಿದ್ರ ಆತ ಅಷ್ಟೇನೆ. ಏ ಇಲ್ಲ ಕಣಕ್ಕ, ಅದೆಲ್ಲ ಆಗಲ್ಲ, ನಾನು ಇರೋದು ಹೇಳಿದ್ನಿ ಅಷ್ಟೇನೆ. ಮುಂದಕ್ಕೆ ಏನಾಗುತ್ತೋ ಆಗಲಿ, ನಾವಂತೂ ನನ್ನ ಮಗಳನ್ನಂತೂ ಕಳ್ಸೋದಿಲ್ಲಮ್ಮ. ಹಾಂ, ಅಲ್ಲಿಗೆ ಮಾತ್ರ ಕಳ್ಸೋದಿಲ್ಲ ನಾವು. ನಾನು ಸುಮ್ಮನೆ ಇಲ್ಲೇ ಇಲ್ಲ, ನಾನು ನಮ್ಮ ಅಣ್ಣನ ಮಗುಗೆ ಮದುವೆ ಮಾಡ್ತೀನಿ, ಇಲ್ಲಾಂದ್ರೆ ನಮ್ಮ ಮನೆಯಾಗೆ ಇರಲಿಲ್ಲ ಅಷ್ಟೇ.
ಯಾರಮ್ಮ ಫೋನ್ ಮಾಡಿದ್ದು?
ಏ, ಆ ಸುಗುಣರ ಅಮ್ಮ ಹೇಳು ಮಂಜಕ್ಕ ಕರ್ಕೊಂಡು ಅದೇ ಹೋಗಿದ್ಲು ಸುಗುಣನ್ನ, ಬಂದು ಆಸ್ಪತ್ರೆಗೆ ಬಂದು ಅದೇ ಕರ್ಕೊಂಡು ಹೋದ್ಲು. ಅದಕ್ಕೆ ಹಿಂಗೆ ಆಗೈತೆ ಕಣಮ್ಮ, ನೀನು ಕರ್ಕೊಂಡು ಹೋದ್ರೆ ಹೆಂಗೆ ಹೆಂಗೆ ಮಾಡಬೇಕು ಏನು ಅಂತ ಕೇಳಿದ್ಕೆ ನಾನು ಕಳ್ಸಲ್ಲ, ಅವ್ರ ಅಣ್ಣನ ಮಗ ಯಾರೋ ಒಬ್ಬ ಇದಾನಂತೆ. ಹ್ಞೂ, ಅವಳು ಗಂಡ ಸತ್ ಹೆಂಡ್ತಿ ಸತ್ತೋಗ್ಯೋಳಂತೆ. ಅದಕ್ಕೇನೆ ಇವಳಿಗೆ ಹೆಂಗೂ ಗಂಡಿಲ್ಲ, ಅವ್ನಿಗೆ ಹೆಂಗೂ ಹೆಂಡ್ತಿಲ್ಲ ಅಂತ ಹೇಳಿ ಇವಾಗ ಮದುವೆ ಮಾಡ್ತಾಳಂತೆ. ಮಗಳನ್ನ ತಗೊಂಡೋಗಿ ಅಣ್ಣನ ಮಗುಗೆ ಮದುವೆ ಮಾಡ್ತೀನಿ, ಇಬ್ರು ಗಂಡು ಮಕ್ಕಳು ಇದ್ದಾರೆ ಅಂತ ಹೇಳ್ತಾ ಇದ್ದಾಳೆ. ಅಲ್ಲ ನೋಡಪ್ಪ, ಹಿಂಗೆ ಮಾಡೋದು ಸರಿನಾ ಅವಳು?
ಎಲ್ಲ ಭಾಗ ಕೊಟ್ಟಿದ್ದೀವಲ್ಲ, ಮನೆ ಎಲ್ಲ ಕೊಟ್ಟಿದ್ದೀವಿ, ಸುಮ್ಮನೆ ಮಾಡ್ಕೊಂಡು ತಿಮ್ದಾರ್ದಲ್ಲೇ ಯಾಕೆ ಹಿಂಗೆ ಮಾಡುತ್ತತ್ತು?
ನೋಡಪ್ಪ, ಇವ್ರು ಮಾಡೋದು ಮಾತ್ರ ಸರಿ, ಹ್ಞೂ, ನನ್ನ ಮಗ ಮಾಡೋದು ಮಾತ್ರ ತಪ್ಪು.
ಅಮ್ಮ ಸುಮ್ಮನಿರು. ಹ್ಞೂ, ಯಾರು ಇರಲ್ಲ ಈಗ ಡೈವರ್ಸ್ ಕೊಟ್ಟ ಮೇಲೆ ತಿರ್ಗಾ ಯಾರಮ್ಮ ಇರ್ತಾರೆ? ಡೈವರ್ಸ್ ಆಗೈತೆ ತಾನೇ. ಡೈವರ್ಸ್ ಆಗಲಿಲ್ಲ ಅಂದರೆ ಪರವಾಗಿಲ್ಲ, ಇನ್ನನ ಹೆಂಗೆ ಮಾಡ್ತೀರಾ ಏನು ಅಂತ ಕೇಳ್ಬೋದು. ನೀನು ಹೋಗಿ ಇವತ್ತು ತಡಿಯ ಅಂತ ಅಧಿಕಾರನೂ ಇತ್ತು ಡೈವರ್ಸ್ ಆಗಿಲ್ಲ ಅಂತಂದರೆ. ಡೈವರ್ಸ್ ಆಗೈತಲ್ಲ, ನೀನು ಹೋಗಿ ತಡಿಯ ಅಂತ ಅಧಿಕಾರ ಇಲ್ಲ ಕಣಮ್ಮ, ಅವ್ರು ಮಾಡ್ತಾರೆ. ಹಂಗಂತ ನನಗೂ ಫೋನ್ ಮಾಡಿತ್ತು, ಹಿಂಗೆ ನಮ್ಮ ಅಣ್ಣನ ಮಗ ಯಾರೋ ಒಬ್ಬ ಇದ್ದಾನೆ ಕಣಪ್ಪ, ಇಬ್ಬರು ಗಂಡು ಮಕ್ಕಳು ಒಳ್ಳೇನು, ಇಬ್ಬರು ಗಂಡು ಮಕ್ಳು ಇರೋದ್ರಿಂದ ನಮ್ಮ ಅಣ್ಣ ಯಾಕೆ ಕೊಟ್ಟು ಮದುವೆ ಮಾಡಮ್ಮ ಅಂತ ಕೇಳ್ಕೊಂತ ಐತೆ, ಅದಕ್ಕೇನೆ ಸುಮ್ಮನೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳಿ ಹೇಳ್ತಿತ್ತು. ಅದಕ್ಕೆ ಆತ ಬಿಡು, ಸುಮ್ಮನೆ ಮಾಡಲಿ ಹೇಳಿ, ಎಲ್ಲ ನಾ ಸುಗುಣ ಚೆನ್ನಾಗಿರಲಿ.
ನೀನೇನಲ್ಲ ನೀನು ಹಿಂಗೆ ಹೇಳ್ತೀಯ? ಅಲ್ಲ, ನಾವೇನೋ ಅವಳಿಗೇನು ಅನ್ಯಾಯ ಮಾಡಿದ್ವಿ? ಅವತ್ತು ಇವ್ನು ಹಿಂಗೆ ಮಾಡಿದ್ರು ನಾವು ಕೈ ಬಿಡಲಿಲ್ಲ, ನಾವು ನೋಡ್ಕೊಂಬ್ಲಿಲ್ವಿ ಅವತ್ತು. ನಾವು ನೋಡ್ಕೊಂಬ್ಲಿಲ್ಲ ಅಂತಂದರೆ ಎಲ್ಗೆ ಹೋಗೋಳ? ಅವತ್ತು ನೋಡ್ಕೊಂಬ್ಲಿಲ್ಲ, ಇವತ್ತು ಯಾರೋ ಸಿಕ್ಕ್ಯಾರೆ ಮದುವೆ ಮಾಡತ್ತೀವಿ ಅಂತ ಹೇಳಿ ಹಿಂಗೆ ಮಾಡಿದ್ರೆ ಇದು ಹೆಂಗೆ ಸರಿ ಹೋಗುತ್ತೆ ಪಾಪ? ಹ್ಞೂ.
ಬಿಡತ್ತ. ಹ್ಞೂ, ಅದೇನಪ್ತಾರೆ ನೋಡ್ಕೊಂಡು ಮಾತಾಡೋಕ್ಕಾಗುತ್ತೆ. ಸುಮ್ಕಿರಿ. ಇವಾಗ ಏನು ಅವ್ರು ಸುಮ್ಮನೆ ಹಂಗೆ ಅಂದವ್ರೇನ ನೋಡೋಣ, ಅದಿಲ್ಲಿ ಮದುವೆ ಮಾಡ್ತಾರೋ ಇಲ್ವೋ, ಮಾಡ್ದಂಗೆ ನೋಡ್ಕೊಂಬಂದು ಬಿಡು.
ಏ ಇಲ್ಲ ಕಣಪ್ಪ, ಬಿಡಬಾರ್ದು. ಅದ್ಯಾಕೆ ಬಿಡ್ಬೇಕು ಹೇಳು? ಗನವಾಗಿ ನೋಡ್ಕೊಂಡು ಇಲ್ಲೇನೆ ಇಲ್ಲೇ ಇದ್ರೆ ಬೇಡ ಅಂಬುತ್ತೆ. ಇಲ್ಲೇನೆ ಇವಾಗ ಅವಳನ್ನು ನೋಡ್ಕೊಂಡು, ವಿಜಿನ್ನ ವರ್ಷನು ನೋಡ್ಕೊಂಡು, ಪಾಪ ಇಬ್ರು ಕಾಯಿಲೆ ಬಿದ್ದವ್ರೆ. ಹಾಂ, ನೋಡ್ಕೊಂಡು ಹೊಲ ಮನೆ ಎಲ್ಲ ಸಿಗುತ್ತೆ, ನೋಡ್ಕೊಂಡು ಇಲ್ಲೇ ಇರ್ಲೇಳು.
ಯಮ್ಮ, ನೀನು ಹಂಗಂತೀಯ. ಯೋಟೆ ಹೊಲ ಮನೆ ಸಿಗುತ್ತೆ ಅಂದ್ರೂ ಯಾರೂ ಇವಾಗ ಕಾಯಿಲೆ ಕಸಲೆ ಬಿದ್ದಾರನ್ನ ನೋಡೋಕೆ ಇಷ್ಟಪಡಲ್ಲ. ಯೋಟೆ ಹೊಲ ಮನೆ ಸಿಗುತ್ತೆ ಅಂದ್ರೂ ಯಾರೋ ಅತ್ಯಾಸೆ ಇರೋವು ನೋಡ್ತೀವಿ ಸಾಕಂತೀವಿ ಅಂತೇಳಿ ಅತ್ಯಾಸೆ ಪಟ್ಕೊಂಡು ಮಾಡ್ತಾರೆ. ಅಷ್ಟು ಬಿಟ್ಟರೆ ಇನ್ನು ಯಾರೂ ತಲೆ ಕೆಡ್ಸ್ಯಮಲ್ಲಮ್ಮ. ಇನ್ನು ಯೋಟೆ ಸಿಗುತ್ತೆ, ಬಂಗಾರ ಬೆಳ್ಳಿ ಒಡವೆ ದುಡ್ಡು ಆಸ್ತಿ ಎಷ್ಟೇ ಸಿಗುತ್ತೆ ಅಂದರೆ ಯಾರೂ ತಲೆ ಕೆಡ್ಸ್ಯಮಲ್ಲ. ಯಾರು ಇವಾಗ ಬಂದು ಅವನು ಬೇರೆ ಹಂಗೆ ಇವಾಗ ಪೇಷಂಟ್ ಆಗ್ಬಿಟ್ಟವನು ಅವನು, ಅವಳನ್ನ ಯಾರು ನೋಡ್ತಾರೆ? ಹಂಗೆ ನೋಡಿದ್ರೆ ಯಾರನ್ನ ಏನಂತಾರಮ್ಮ? ಅವಳಿಗೂ ಸುಗುಣಂಗೂ ಮರ್ಯಾದೆ ಬೇಡವಾ? ನೋಡಪ್ಪ, ಅವಳಿಗೆ ಮೋಸ ಮಾಡಿದ್ಲು, ಇವತ್ತು ಅವಳನ್ನೇ ನೋಡ್ಕೊಂಬ್ತಾ ಇದ್ದಾಳೆ ಅಂತ ಹೇಳಿ ಸುಗುಣನ್ಗೂ ಮರ್ಯಾದೆ ಇರಲ್ಲ, ಹಂಗೆ ಮಾತಾಡ್ತಾರೆ. ಸುಮ್ಮನಿರಿ, ಎಲ್ಲಿ ಬೇರೆಯವ್ರು ನಮ್ಮ ಮದುವೆ ಆಗ್ತಾಳಂತೆ, ಅವ್ರಿಗೂ ಇಬ್ಬರು ಮಕ್ಳು ಇದ್ದಾರಂತೆ, ಇಬ್ಬರು ಮಕ್ಳಿಗೆ ಹೆಂಗೋ ತಾಯಿಯಾಗಿ ಇವಳು ಇರ್ತಾಳೆ, ಅತ್ಲಾಗ ಹೆಂಗೋ ಚೆನ್ನಾಗಿರ್ತಾರೆ. ಸುಮ್ಕಿರು, ನೀನು ಯಾಕೆ ಇವಾಗ ಟೆನ್ಷನ್ ತಗೊಂತೀಯ?
ಅಲ್ಲ ಕಣ್ಪಾಪ, ಅಲ್ಲ ಹಿಂಗೆ ಮಾಡಿದ್ರೆ ಅವನು ಏನಾಗ್ಬೇಕು ಹೇಳು ಇವಾಗ?
ಏನಾಗೋದಿಲ್ಲ. ಹ್ಞೂ, ಅಷ್ಟೇ. ಅವನು ಯಾವಾಗಲೂ ಜೀವನ ಎಲ್ಲ ಹಾಳು ಮಾಡ್ಕೊಂಡ, ಜೀವನ ಹಾಳು ಮಾಡ್ಕೊಂಡು ಹಿಂಗೆ ಮಾಡ್ಕೊಂಡು ಏನು ಮಾಡೋಕ್ಕಾಗುತ್ತೆ? ಚೆನ್ನಾಗಿದ್ರು ಗಂಡ ಹೆಂಡ್ತಿ ಅಂದಮೇಲೆ ಚೆನ್ನ ಜಗಳ ಬರುತ್ತೆ ಹೋಗುತ್ತೆ, ಎಲ್ಲ ಜಗಳ ಇದ್ವು, ಅವೆಲ್ಲ ಸರಿ ಹೋಗವು. ಹಿಂಗೆ ಮಾಡ್ಕೊಂಡಿರೋದ್ರಿಂದನ ನಾವೇನು ಹೇಳೋಕ್ಕಾಗಲ್ಲಮ್ಮ. ಹ್ಞೂ, ನಾವು ಅಲ್ಲಿ ಬಿಟ್ಟಾಕಿದ್ವಿ ಅಂದಮೇಲೆ ನಾವಿನ್ನೇನು ಹೇಳೋಣ? ಅದು ಸುಗುಣರ ಅಮ್ಮ ಫೋನ್ ಮಾಡಿತ್ತಷ್ಟೇ, ಮದುವೆ ಮಾಡ್ತೀವಿ ಈಗಳಮ್ಮ, ನಿಮ್ಮದು ಮನೆ ಐತಲ್ಲ ಅದನ್ನು ನಮ್ಮ ಸುಗುಣಂದು ನೀನೇ ಬರ್ಸ್ಕೊಳಪ್ಪ, ನೀನೇ ಇಕ್ಯ ಅಂತ ಹೇಳಿ ಫೋನ್ ಮಾಡಿತ್ತು. ಅದಕ್ಕೆ ನಾನು ಬೇಡ ಇರ್ಲೇಳು, ನಿಮಗೆ ಬಂದು ಹಾಕಿರ್ಲೇಳು, ಸುಮ್ಮನೆ ರೀ ಕೇಳ್ರಿ, ಅರ್ಧ ಭಾಗ ಮಾಡ್ಕೊಂಡು ನಿಮ್ಮ ನಿಮ್ಮ ಮಾರ್ಕೊಂಡಾದ್ರೂ ಹೋಗ್ರಿ ಅಂತಂದೆ. ಬೇಡ ಬೇಡ ಬೇಡ, ನೀನು ತಕೊಂಬ್ಲೇಬೇಕು ಅಂತ ಹೇಳ್ತಿತ್ತು ಅವ್ರ ಅಮ್ಮಯ್ಯ. ಅಲ್ಲ, ಅಲ್ಲಿ ಮನೆನೂ ಮಾರೋ ಲೆವೆಲಿಗೆ ಬಂದುಬಿಟ್ರೆ ಇನ್ನು ಮನೆನೂ ತಕೊಂಬ್ಲೇಳು ಅಂಬ ತಕಲನು ನಾನೆಲ್ಲ ಸುಮ್ಮನೆ ಸುಳ್ಳು ಸುಳ್ಳು ಹೇಳ್ತಾರೆ ಅಂತ ಅನ್ಕಂಡೆ ಕಣ್ಪಾಪ. ಮಾಡ್ತಾರಂತೆ ಕಣಪ್ಪ, ಬಿಡು. ಅವ್ರಿಗೂ ಇಬ್ರು ಗಂಡು ಮಕ್ಳಿದ್ದಾರಂತೆ, ಸಣ್ಣ ಮಕ್ಳಂತೆ, ನೋಡ್ಕೊಂಬ್ಲೇಳು, ಹೋಗಿ ನೋಡ್ಕೊಂಡು ಚೆನ್ನಾಗಿರ್ಲೇಳು ಬಿಡಪ್ಪ ಅತ್ಲಾಗೆ.
ಏಯ್ ಹೇಳವು. ಹ್ಞೂ, ನಾವು ನೋಡ್ಕೊಂಡಿದೀವಿ ಅವತ್ತು. ಇವತ್ತು ಯಾರೋ ಬೇರೆ ಸಿಕ್ಕಿರೋ ಅಂತ ಬೇರೆ ಮನೆ ಮದುವೆ ಮಾಡ್ಕೊಡ್ತಾಳೆ ಅಂತ ಅದು ಹೆಂಗೆ ಮಾಡ್ಕೊಡ್ತಾಳು? ನಾವು ಅವತ್ತು ನೋಡ್ಕೊಂಡಿಲ್ವಿ? ಓ, ನೀವು ಪಾಪ ಜೋರು ಮಾಡಬೇಕು, ಜೋರು ಮಾಡಲಿಲ್ಲ ಅಂದ್ರೆ ನಡೆಯಲ್ಲ. ನೋಡಿ ಎಂಥ ಕೆಲಸ ಮಾಡ್ತಾ ಇದ್ದಾಳ ರಮ್ಮಯ್ಯ. ಸುಮ್ಮನೆ ಸುಮ್ಮನೆ ಅಣ್ಣನ ಮಗ್ಗೆ ಆವಾಗಲೇ ಕೊಟ್ಟು ಮದುವೆ ಮಾಡೋಣ ಅಂತಾಳು, ಅವಾಗ ಕೊಡಲಿಲ್ಲ. ಹ್ಞೂ, ಇವಾಗ ಅಣ್ಣನ ಮಗು ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾಳೆ.
ಇವಾಗ ಯಾಕೆ ಸುಮ್ಕಿರಿ? ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡ್ಬೇಕು, ಇವಾಗ ಯಾಕೆ ಮಾತಾಡಬಾರ್ದು?
ಅಲ್ಲ, ಈ ಸುಗುಣರಮ್ಮಯ್ಯ ಇನ್ನೊಂದು ಮದುವೆ ಮಾಡ್ತೀನಿ ಅಂತ ಇದ್ದಾಳಲ್ಲ, ಅದು ಹೆಂಗೆ ಮಾಡ್ತಾಳೆ ನೋಡ್ತೀನಿ ನಾನು. ಅವತ್ತು ನಾವು ನೋಡ್ಕೊಂಡಿದ್ದೀವಿ, ಕೈ ಬಿಟ್ಟಿಲ್ಲ ನಾವೇನು. ಹ್ಞೂ, ಅವತ್ತು ನಾವೆಷ್ಟು ಕೈ ಹಿಡಿದು ನೋಡ್ಕೊಂಡಿದ್ದೀವಿ, ಮಗಳ ಥರ ನೋಡ್ಕೊಂಡಿದ್ದೀವಿ. ಅವ್ನು ಕೈ ಬಿಟ್ಟೋದ್ರು, ನನ್ನ ಮಗ ಬಿಟ್ಟೋದ್ರು, ನನ್ನ ಮಗನ್ನೇ ನಾವು ಚೆನ್ನಾಗಿ ಬೈದು ಅವನ್ನೇ ಇದು ಮಾಡ್ಕೊಂಡು ಇವಳು ಮನೆಗೆ ಇಟ್ಕೊಂಡಿದ್ದೀವಿ. ಇವತ್ತು ಹಿಂಗೆ ಮಾಡ್ಬೋದೇ ಈ ಮಂಜಮ್ಮ? ಹಾಂ, ಬೇರೆ ಮದುವೆ ಮಾಡ್ತೀನಿ, ನಮ್ಮ ಅಣ್ಣನ ಮಗು ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾಳಲ್ಲ, ಹಾಂ, ಹೆಂಗೆ ಸರಿ ಹೋಗುತ್ತಿದ್ದು ಹಿಂಗೆ ಮಾಡಿದ್ರೆ? ನೋಡ್ತಾ ಇರ್ರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.